ಹಾಂ, ಗಿರೀಶ್ ಮಟ್ಟಣ್ಣವರ್ ಯಾರು
ಬಿಜೆ ಅವರು ಕಾಂಗ್ರೆಸ್
ಸರ್? ಗಿರೀಶ್ ಮಟ್ಟಣ್ಣವರ್ ಯಾರು? ಯಾವ ಪಾರ್ಟಿ? ತಿಮ್ಮಾರೋಡಿ ಯಾವ ಪಾರ್ಟಿ? ಗಿರೀಶ್ ಮಟ್ಟಣ್ಣ ಯಾವ ಪಾರ್ಟಿ ಹೇಳ್ರಿ. ಆರ್ ಅಶೋಕರ್ ಕೇಳ್ತೀನಿ, ಗಿರೀಶ್ ಮಟ್ಟಣ್ಣನ ತಿಮ್ಮಾರೋಡಿನ ಬೇಕಂತ ಒಂದು BJP part 2 ಆ ಕಡೆ ಬಿಟ್ಟು ಜನರಿಗೆ ದಿಕ್ಕು ತಪ್ಪಿಸೋ ಕೆಲಸ ಮಾಡಕತ್ತಾರ. ಧರ್ಮಸ್ಥಳ ದೇವಸ್ಥಾನ, ಅವ್ರಿಗೆ ದೇವಸ್ಥಾನ ಯಾರ ಹೆಸರು ಕೆಟ್ರೇನೋ ಯಾರ ಹೆಸರು ಉಳಿದ್ರೇನೋ ಸಂಬಂಧ ಇಲ್ಲ BJPಯವರಿಗೆ. ತಮ್ಮ ಬ್ಯಾಳೆ ಬೇಯ್ಬೇಕು ಅವರು BJPಯವರಿಗೆ. ಅದಕ್ಕೆ ಧರ್ಮಸ್ಥಳದ ಹೆಸರು ಕೆಡಿಸಿ ತಮ್ಮ ಬ್ಯಾಳೆ ಬೇಯಿಸ್ಕೊಂಡು ಹೊಂಟಿದ್ರು. ದೇವರು ಭಾಳ ಚೆನ್ನಾಗಿ ಅವ್ರಿಗೆ ನ್ಯಾಯ, ಯಾರ್ಯಾರಿಗೆ ತಪ್ಪು ಮಾಡ್ರೆ ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸವನ್ನು ಮಾಡ್ತಾನೆ.
ಈಗ ಅವನು ತೆಕ್ಕು ತೆಗಿಯಕ್ಕೆ 2-3 ಕೋಟಿ ಖರ್ಚು ಮಾಡ್ಯಾರ ಸರ್ಕಾರದ.
ಸರಿ ನೋಡಿ, ತೆಗ್ಗು ತೆಗಿಯೋಕೆ ಖರ್ಚು ಮಾಡ್ಯಾರ ಅಂತಂದ್ರೆ ಹೈಕೋರ್ಟ್ನಾಗ ಏನಂತ ಆರ್ಡ್ರ್ ಆಗೈತೆ? ಹೈಕೋರ್ಟ್ನಾಗ ಆರ್ಡ್ರ್ ಪಾಸ್ ಮಾಡ್ಯಾರ. ಯಾರು? BJP part 2 ಇವ್ರು ಮಾಡಿದಂಥ ಕೆಲಸ. ಈಗ ನೀವು ಅವ್ರು ಕೇಳಬೇಕು, ಗಿರೀಶ್ ಮಟ್ಟಣ್ಣವರ್ ಯಾವ ಪಾರ್ಟಿ? ಹಾಂ, ನಮ್ಮ ಪಾರ್ಟಿಯರಿಗೆ ಭೇದಾನ ಬಿಡ್ರಿ, ಅವ್ರ ಪಾರ್ಟಿಯರಿಗೆ ಭೇದಾನ, ನಮ್ಮ ಪಾರ್ಟಿ. ಮತ್ತೆ ಯಾವ ಪಾರ್ಟಿಯಾಗ ಇದ್ದವ್ರು ಅವರು? ಶಾಲ್ ಹಾಕ್ಕಂತಾರೆ, ಕೇಸರಿ ಶಾಲ್ ಹಾಕ್ಕಂದು. ಮತ್ತು ಪಾರ್ಟ್ 2 ಅವರು ದೇವ್ರ ಹೆಸರಿನ ಮೇಲೆ ರಾಜಕಾರಣ ಮಾಡಕ್ಕೆ ಹೊಂಟಾರ. SIT ನಾವು ಸರ್ಕಾರ ಮಾಡಿದತ್ನ್ಯಾಗ 10 ದಿವಸ ಏನು ಬಾಯಾಗ ಬೆಲ್ಲ ಇಟ್ಕೊಂಡು ಕೂತಿದ್ರಲ್ಲ, ಯಾಕೆ ಮಾತಾಡಲಿಲ್ಲ ಅವಾಗ? 10 ದಿವಸ ಆದಮೇಲೆ ಸಿಗಲಿಲ್ಲ, ಏನು ಸಿಗಲಿಲ್ಲ ಅನ್ನಗಾನೆ ಮಾತಾಡೋಕೆ ಸ್ಟಾರ್ಟ್ ಮಾಡೋದ. ನಾನು ಒಂದು ಹೇಳ್ತೀನಿ, ಇಂದೆಲ್ಲ ನಾಳೆ ದೇವರೇ ಇವ್ರಿಗೆ ಶಿಕ್ಷೆ ಕೊಡ್ತಾನೆ BJPಯವರಿಗೆ. ಜನರಂತೂ ಶಿಕ್ಷೆ ಕೊಡಕತ್ತಾರೆ, ಜನರು ಕೊಟ್ಟೆ ಕೊಡ್ತಾರೆ, ನೆಕ್ಸ್ಟ್ ರೆಡಿ ಆಗ್ಯಾರ. ಯಾಕಂದ್ರೆ ಮತ ಕಳುವು ಮಾಡಕತ್ತಾರೆ ಅಂತ ಗೊತ್ತಾಗ್ಬಿಟ್ಟೈತಿ, ಇಡೀ ರಾಜ್ಯಕ್ಕಲ್ಲ ಇಡೀ ದೇಶಕ್ಕೆ ಜನರಿಗೆ ಗೊತ್ತಾಗೈತೆ. ಇವ್ರಿಗೆ ಒಳ್ಳೆ ಶಿಕ್ಷೆ ದೇವರೊಬ್ಬ ಉಳಿದಿದ್ದ ಈಗ ದೇವ್ರಿಗೆ ಕೊಡ್ತಾನೆ.